Shri SharadaDevi Jeevana Ganga ತಾಯ ರೂಪದಿ ಗುರುಕರುಣೆ ಮುಂದುವರಿದ ಭಾಗ. ಒಮ್ಮೆ ಒಬ್ಬ ಹುಡುಗ ರಾಜಕೀಯ ಚಳುವಳಿಯಲ್ಲಿ ಭಾಗವಹಿಸಿದ ಕಾರಣಕ್ಕಾಗಿ ಪೊಲೀಸರ ಗೃಧ್ರ ದೃಷ್ಟಿಯಲ್ಲಿದ್ದ. ಆ ಆಪಾದನೆಯಿಂದ ಬಿಡುಗಡೆಯಾದೊಡನೆ ಆತ ಒಂದು ಸಂಜೆ ಕೋಯಾಲಪಾರಕ್ಕೆ ಬಂದು ತನಗೆ ಮಂತ್ರದೀಕ್ಷೆ ನೀಡಬೇಕೆಂದು ಶ್ರೀಮಾತೆಯವರನ್ನು ಕೇಳಿಕೊಂಡ. ಅವರು ಆತನ ಮೇಲೆ ಅನುಕಂಪೆ ತಾಳಿ ಮರುದಿನವೇ ಮಂತ್ರದೀಕ್ಷೆ ಕೊಡುವುದಾಗಿ ಒಪ್ಪಿಕೊಂಡರು. ಆದರೆ ಕೊಯಲಾಪಾರ ಆಶ್ರಮವು ಚಳುವಳಿಯ ಸಂಬಂಧವಾಗಿ ಪೊಲೀಸರ ಕಠಿಣ ಎಚ್ಚರಿಕೆಗೆ ಗುರಿಯಾಗಿದ್ದ ಸಮಯ ಅದು. ಆದ್ದರಿಂದ ಈ ಹುಡುಗನಿಗೆ ಆಶ್ರಮದಲ್ಲಿ ವಸತಿಗೆ ಅವಕಾಶ ಕೊಟ್ಟಲ್ಲಿ ಪೊಲೀಸರಿಗೆ ಇನ್ನಷ್ಟು ಸಂಶಯ ಹುಟ್ಟುವ ಸಂಭವವಿತ್ತು. ಆದ್ದರಿಂದ ಶ್ರೀಮಾತೆಯವರು ಆತನಿಗೆ ಆ ರಾತ್ರಿ ಯಾರದೋ ಮನೆಯಲ್ಲಿ ವಸತಿಗೆ ವ್ಯವಸ್ಥೆ ಮಾಡಿದರು. ಮರುದಿನ ಅವರು ವರದ ಬ್ರಹ್ಮಚಾರಿಗಳೊಂದಿಗೆ ಜಗದಂಬ ಆಶ್ರಮದಿಂದ ರಾಧಿ ಇದ್ದ ಮನೆಗೆ ಹೋಗುತ್ತಿದ್ದರು. ಅಷ್ಟರಲ್ಲಿ ಆ ಹುಡುಗ ಸ್ನಾನ ಮುಗಿಸಿಕೊಂಡು ಬಂದು ಅವರನ್ನು ಮಾರ್ಗ ಮಧ್ಯದಲ್ಲಿ ಸಂಧಿಸಿದ. ಅವನನ್ನು ಆಶ್ರಮಕ್ಕೆ ಬರಮಾಡಿಕೊಳ್ಳುವುದು ಕ್ಷೇಮವಲ್ಲವೆಂಬ ದೃಷ್ಟಿಯಿಂದ ಶ್ರೀಮಾತೆಯವರು ಆಗಿಂದಾಗಲೇ ಆತನಿಗೆ ದೀಕ್ಷೆ ಕೊಡಲು ತೀರ್ಮಾನಿಸಿ ತಮ್ಮ ಜೊತೆಗಿದ್ದ ಬ್ರಹ್ಮಚಾರಿಗಳಿಗೆ ಸ್ವಲ್ಪ ನೀರು ತರಲು ಹೇಳಿದರು. ಅವರ ಮನಸ್ಸನ್ನರಿತ ಬ್ರಹ್ಮಚಾರಿಗಳು ಲೋಟದಲ್ಲಿ ನೀರು ತಂದರು. ಈಗ ಅವರು ಇನ್ನೇನನ್ನೋ ಹುಡುಕಾಡುತ್ತಿರುವಂತೆ ಕಂಡಿತು. ಬ್ರಹ್ಮಚಾರಿಗಳು ಕುಳಿತುಕೊಳ್ಳುವುದಕ್ಕೆ ಆಸನ ತಂದುಕೊಡಲೇ ಎಂದು ಕೇಳಿದರು. ಶ್ರೀಮಾತೆಯವರು, ಅದಕ್ಕಾಗಿ ಪುನಃ ನೀನು ಹೋಗಬೇಕಾಗಿಲ್ಲ, ಒಂದಿಷ್ಟು ಒಣ ಹುಲ್ಲು ತೆಗೆದುಕೊಂಡು ಬಾ ಸಾಕು ಎಂದರು. ಸರಿ, ಅಲ್ಲೇ ದಾರಿಯ ಬದಿಯಲ್ಲಿ ಒಂದಿಷ್ಟು ಒಣ ಹುಲ್ಲನ್ನು ಹರಡಿಕೊಂಡು ಇಬ್ಬರೂ ಕುಳಿತರು. ಶ್ರೀಮಾತೆಯವರು ಆಚಮನ ಮಾಡಿ ಆ ಹುಡುಗನಿಗೆ ಮಂತ್ರದೀಕ್ಷೆ ಕೊಟ್ಟು ಬಿಟ್ಟರು. ಈ ಘಟನೆಯ ಬಗ್ಗೆ ತಿಳಿದಾಗ ಎಷ್ಟೋ ಜನ ವಿಸ್ಮಿತರಾಗಬಹುದು. ಇದೇನಿದು, ಮಂತ್ರದೀಕ್ಷೆ ಕೊಡಬೇಕಾದರೆ ಕ್ರಮ ನಿಯಮಗಳೇನೂ ಬೇಡವೇ? ಒಂದು ಸರಿಯಾದ ಸ್ಥಳವಾದರೂ ಬೇಡವೇ? ಇಲ್ಲಿ ಶ್ರೀಮಾತೆ ಮಾಡಿದ್ದು ಸರಿಯೇ ಎಂದು. ನಿಜ, ಈ ಕ್ರಮ ನಿಯಮಗಳು, ಸರಿಯಾದ ಸ್ಥಳ, ಸರಿಯಾದ ಕಾಲ ಇವೆಲ್ಲ ಮಂತ್ರದೀಕ್ಷೆ ಪಡೆಯುವವನ ಮನಸ್ಸಿನ ಮೇಲೆ ಒಂದು ವಿಶೇಷ ಪರಿಣಾಮವನ್ನು ಉಂಟು ಮಾಡುತ್ತವೆ. ಆದ್ದರಿಂದ ಅವನ್ನು ಅನುಸರಿಸಲೇಬೇಕು. ಆದರೆ ಶ್ರೀಮಾತೆಯಂತಹ ಗುರುಗಳು ಸಿಕ್ಕಿದರೆ ಯಾವ ಕ್ರಮ ನಿಯಮಗಳೂ ಬೇಕಿಲ್ಲ. ಜೊತೆಗೆ ಸರಿಯಾದ ವ್ಯಾಕುಲತೆ ಹಾಗೂ ಯೋಗ್ಯತೆ ಇರುವ ಶಿಷ್ಯ ಸಿಕ್ಕಿಬಿಟ್ಟರೆ ಈ ಮಂತ್ರದೀಕ್ಷೆಯ ಕಾರ್ಯ ಬಹಳ ಸರಳವಾಗಿ ನಡೆದು ಹೋಗಿಬಿಡುತ್ತದೆ. ಇದನ್ನು ಈ ಮುಂದಿನ ಘಟನೆಯಲ್ಲಿ ಇನ್ನಷ್ಟು ನಿಚ್ಚಳವಾಗಿ ಕಾಣಬಹುದು. ಒಮ್ಮೆ ಕಲ್ಕತ್ತಕ್ಕೆ ಹೋಗುತ್ತಿದ್ದ ಶ್ರೀಮಾತೆಯವರು ತಮ್ಮ ಪರಿವಾರದೊಂದಿಗೆ ವಿಷ್ಣುಪುರದ ರೈಲು ನಿಲ್ದಾಣದಲ್ಲಿ ಕಾಯುತ್ತಾ ಕುಳಿತಿದ್ದರು. ಆ ಸಮಯದಲ್ಲಿ ಅಲ್ಲಿಗೊಬ್ಬ ಕೂಲಿಯವನು ಓಡಿ ಬಂದ. ಅವನು ಯಾರೋ ಏನೋ ಒಬ್ಬರಿಗೂ ಗೊತ್ತಿಲ್ಲ. ಅಲ್ಲದೆ ಆತ ಬಂಗಾಳದವನಲ್ಲ.
ಪಶ್ಚಿಮ ಭಾರತದ ಕಡೆಯವನು. ಶ್ರೀಮಾತೆಯವರನ್ನು ಕಂಡು ಅವನೊಳಗೆ ಎಂಥ ಭಾವ ಪ್ರಚೋದನೆಯಾಯಿತೋ ಏನೋ, ಆತ ನೇರವಾಗಿ ಅವರ ಬಳಿಗೆ ಬಂದು ಭಕ್ತ್ಯಾವೇಶದಿಂದ, ಅಮ್ಮ, ನೀವು ನನ್ನ ಜಾನಕಿ ಮಾತೆ, ನಿಮಗಾಗಿ ನಾನು ಎಷ್ಟೋ ದಿನಗಳಿಂದ ಹುಡುಕುತ್ತಿದ್ದೆ, ನೀವೆಲ್ಲಿದ್ದಿರಿ ತಾಯಿ ಇಷ್ಟು ದಿನ ಎನ್ನುತ್ತಾ ಅಳುವುದಕ್ಕೆ ಶುರು ಮಾಡಿದ. ಯಾವನೋ ಅಪರಿಚಿತ ವ್ಯಕ್ತಿ, ಅದರಲ್ಲೂ ಅವಿದ್ಯಾವಂತ ಅಸಂಸ್ಕೃತನಾದ ಒಬ್ಬ ಕೂಲಿಯವನು ಹೀಗೆ ವರ್ತಿಸುತ್ತಿರುವುದನ್ನು ಕಂಡು ಉಳಿದವರೆಲ್ಲ ಬೆಕ್ಕಸಬೆರಗಾದರು. ಕೃಪಾಮಯಿಯಾದ ಶ್ರೀಮಾತೆಯವರು ಮಾತ್ರ ಅವನ ಭಾವವನ್ನು ಒಮ್ಮೆಗೆ ಅರ್ಥ ಮಾಡಿಕೊಂಡರು. ಕರುಣೆಯಿಂದ ಅವನನ್ನು ಸಮಾಧಾನಪಡಿಸುತ್ತಾ, ಹೋಗಿ ಒಂದು ಹೂವನ್ನು ತೆಗೆದುಕೊಂಡು ಬಾಪ್ಪ ಎಂದರು. ಆತ ಹೂವನ್ನು ತಂದು ಅವರ ಪಾದಗಳಿಗೆ ಅರ್ಪಿಸಿದ. ಆಗ ಅವರು ಅಲ್ಲೇ ನಿಂತುಕೊಂಡೇ ಅವನಿಗೆ ಮಂತ್ರದೀಕ್ಷೆಯನ್ನು ಕೊಟ್ಟರು. ಆ ಕೂಲಿಯಾಳು ಶ್ರೀಮಾತೆಯವರಲ್ಲಿ ಸೀತಾಮಾತೆಯನ್ನು ಕಂಡುಕೊಂಡದ್ದು ನಿಜಕ್ಕೂ ಒಂದು ಅದ್ಭುತ ಸಂಗತಿ. ಶ್ರೀಮಾತೆಯವರು ಅವನಿಗೆ ಆ ನಿಲ್ದಾಣದಲ್ಲೇ ಮಂತ್ರದೀಕ್ಷೆ ಕೊಟ್ಟದ್ದು ಒಂದು ಆಶ್ಚರ್ಯದ ವಿಷಯ. ಆತ ಮೊದಲೇ ಕೂಲಿಯಾಳು ಎಂದ ಮೇಲೆ ಸ್ನಾನವೂ ಇದ್ದಿರಲಾರದು. ಸ್ಥಳವೋ ರೈಲು ನಿಲ್ದಾಣ. ಆದರೂ ಮಂತ್ರದೀಕ್ಷೆ ನಡೆದೇ ಹೋಯಿತು. ಶ್ರೀಮಾತೆಯವರೇನೋ ನಿತ್ಯ ಶುದ್ಧರು, ಪರಮ ಪವಿತ್ರರು. ಆದರೆ ಬಹುಶಃ ಸ್ನಾನವನ್ನೇ ಕಂಡರಿಯದ ಆ ಮನುಷ್ಯನಿಗೆ ಅವರು ಹೇಗೆ ದೀಕ್ಷೆ ಕೊಟ್ಟರು ಎಂದು ನಾವುಗಳು ಸ್ವಲ್ಪ ಯೋಚಿಸುವಂತಾಗಬಹುದು. ಆದರೆ ನಿಜಕ್ಕೂ ಆತ ಆ ಕ್ಷಣದಲ್ಲಿ ನಿಜವಾಗಿ ಸ್ನಾನವನ್ನೇ ಮಾಡಿದ್ದಾನೆ ಎನ್ನಬೇಕು. ಹೇಗೆಂದರೆ ಆತ ಶ್ರೀಮಾತೆಯವರಲ್ಲಿ ಸಾಕ್ಷಾತ್ ಸೀತಾಮಾತೆಯವರನ್ನು ಕಂಡು ಅತ್ತು ಬಿಟ್ಟನಲ್ಲ. ಈ ಅಳುವೇ ಒಂದು ದಿವ್ಯ ಸ್ನಾನ. ಈ ಕಣ್ಣೀರಿನ ಸ್ನಾನದಿಂದ ಕೇವಲ ಅವನ ಶರೀರದ ಕೊಳೆಯಷ್ಟೇ ಅಲ್ಲ, ಅವನ ಜನ್ಮಾಂತರದ ಕೊಳೆಯೆಲ್ಲ ಕರಗಿ ಹೋಗಿ ಅವನು ಪರಿಶುದ್ಧನಾಗಿ ಬಿಟ್ಟ ಎನ್ನಬೇಕು. ಇನ್ನೊಮ್ಮೆ ಶ್ರೀಮಾತೆಯವರು ಜಯರಾಮ್ ಬಾಟಿಯಲ್ಲಿ ತಮ್ಮ ಮನೆಯ ಮುಂದೆ ನಿಂತು ಭಕ್ತಾದಿಗಳೆಲ್ಲರಿಂದ ಪ್ರಣಾಮ ಸ್ವೀಕರಿಸುತ್ತಿದ್ದರು. ಕೊನೆಯಲ್ಲಿ ಪ್ರಣಾಮಕ್ಕೆಂದು ಬಗ್ಗಿದ ಒಬ್ಬ ಮನುಷ್ಯ ಅವರ ಪಾದಗಳನ್ನು ಹಿಡಿದುಕೊಂಡು ಒಂದೇ ಸಮನೆ ಅಳಲಾರಂಭಿಸಿದ. ಏಕೆ ಅಳುತ್ತಿದ್ದೀಯಪ್ಪ ಎಂದು ಅವರು ಎಷ್ಟು ಕೇಳಿದರೂ ಆತ ಉತ್ತರ ಕೊಡುತ್ತಲೂ ಇಲ್ಲ, ಅಲ್ಲಿಂದ ಏಳುತ್ತಲೂ ಇಲ್ಲ. ಆಗ ಅವರೇ ಅವನ ಅಂತರಂಗದ ಭಾವವನ್ನು ಗ್ರಹಿಸಿ ಅಲ್ಲಿರುವವರನ್ನೆಲ್ಲ ದೂರಕ್ಕೆ ಹೋಗುವಂತೆ ಹೇಳಿ ಅಲ್ಲೇ ನಿಂತುಕೊಂಡು ಆತನಿಗೆ ದೀಕ್ಷೆ ಕೊಟ್ಟರು. ವ್ಯಾಕುಲತೆ ಇರುವ ಭಕ್ತನಿಗೆ ಶ್ರೀಮಾತೆಯವರು ನಿಂತ ನಿಲುವಿನಲ್ಲೇ ದೀಕ್ಷೆ ನೀಡಿದ ಸ್ವಾರಸ್ಯವನ್ನು ಮತ್ತು ಆ ಮಂತ್ರವೊಂದರಿಂದಲೇ ಅವನಿಗೆ ಬೇಕಾದ ಎಲ್ಲ ಸಾಂತ್ವನ ಸಮಾಧಾನವೂ ಸಿಗುತ್ತದೆ ಎಂಬ ಅವರ ಭಾವವನ್ನು ನಾವು ಗಮನಿಸಬೇಕು. ಇದು ಇನ್ನೊಂದು ಘಟನೆ. ಜಗದ್ಧಾತ್ರಿ ಪೂಜೆಯ ಸಂದರ್ಭದಲ್ಲಿ ರಾಂಚಿಯ ಒಬ್ಬ ಹುಡುಗ ಮಂತ್ರದೀಕ್ಷೆ ಪಡೆಯುವ ಉದ್ದೇಶದಿಂದ ಜಯರಾಮ್ ಬಾಟಿಗೆ ಬಂದಿದ್ದ. ಆದರೆ ಎಡೆಬಿಡದ ಕಾರ್ಯಕ್ರಮಗಳು, ಅತಿಯಾದ ಜನಸಂದಣಿ ಇವುಗಳಿಂದಾಗಿ ಆತನಿಗೆ ಶ್ರೀಮಾತೆಯವರಲ್ಲಿ ತನ್ನ ಅಭಿಲಾಷೆಯನ್ನು ವ್ಯಕ್ತಪಡಿಸಲು ಅವಕಾಶವಾಗಲೇ ಇಲ್ಲ. ಇತರರೂ ಕೂಡ ಅವನಿನ್ನೂ ಹುಡುಗನಾದ್ದರಿಂದ ಅವನ ಕಡೆಗೆ ಹೆಚ್ಚು ಲಕ್ಷ್ಯ ಕೊಡಲಿಲ್ಲ.
ಅಂತೂ 3 ದಿನಗಳ ಪೂಜೆ ಮುಗಿಯಿತು. ಭಕ್ತರೆಲ್ಲ ಹಿಂತಿರುಗಲು ಅಣಿಯಾದರು. ಆದರೆ ಶ್ರೀಮಾತೆಯವರ ಆರೋಗ್ಯ ಸ್ವಲ್ಪ ಕೆಟ್ಟಿದ್ದರಿಂದ ಅವರು ಕೋಣೆಯಿಂದಾಚೆಗೆ ಬರಲಿಲ್ಲ. ಭಕ್ತರೆಲ್ಲ ಒಬ್ಬೊಬ್ಬರಾಗಿ ಅವರ ಕೋಣೆಗೆ ಹೋಗಿ ಪ್ರಣಾಮ ಸಲ್ಲಿಸಿ ಬಂದರು. ಎಲ್ಲರ ಸರದಿಯೂ ಮುಗಿದ ಮೇಲೆ ಆ ಹುಡುಗ ತಾನೂ ಅವರಿಗೆ ವಿದಾಯ ಹೇಳಿ ಬರಲು ಒಳಗೆ ಹೋದ. ಆದರೆ ದುಃಖ ಒತ್ತರಿಸಿ ಬಂದು ಶ್ರೀಮಾತೆಯವರ ಪಾದಗಳ ಮೇಲೆ ತಲೆಯಿಟ್ಟುಕೊಂಡು ಒಂದೇ ಸಮನೆ ಅಳಲಾರಂಭಿಸಿದ. ಅವನ ಕಣ್ಣೀರಿನಿಂದ ಅವರ ಪಾದಗಳೆಲ್ಲ ಒದ್ದೆ. ಅವರಿಗೆ ಅವನ ಅಂತರಂಗ ಅರ್ಥವಾಯಿತು. ಕೂಡಲೇ ಅವನ ಕೈ ಹಿಡಿದೆಬ್ಬಿಸುತ್ತಾ, ಏನಪ್ಪ, ಯಾಕೆ ಅಳುತ್ತಿದ್ದೀಯಾ? ನಿನಗೇನು ಬೇಕು? ಮಂತ್ರದೀಕ್ಷೆ ಬೇಕೇನು ಎಂದರು. ಹುಡುಗ ಹೌದು ಎಂದು ತಲೆಯಾಡಿಸಿದ. ಆಗ ಶ್ರೀಮಾತೆಯವರು ಕೋಣೆಯ ಬಾಗಿಲನ್ನು ಮುಚ್ಚಿ ಹುಡುಗನಿಗೆ ಅಲ್ಲೇ ಆ ಕೂಡಲೇ ಮಂತ್ರದೀಕ್ಷೆಯನ್ನು ಅನುಗ್ರಹಿಸಿದರು. ಇಲ್ಲಿಯೂ ಕೂಡ ಅವರು ಯಾವುದೇ ಕ್ರಮ ನಿಯಮಗಳನ್ನು ಅನುಸರಿಸದಿರುವುದನ್ನು ಕಾಣುತ್ತೇವೆ. ಆದರೆ ಸ್ವಲ್ಪ ಒಳಹೊಕ್ಕು ನೋಡಿದರೆ ನಿಜಕ್ಕೂ ಒಂದು ನಿಯಮ ಇತ್ತು ಎನ್ನುವುದು ತಿಳಿದು ಬರುತ್ತದೆ. ಶ್ರೀಮಾತೆಯವರಲ್ಲಿ ಸಾಮರ್ಥ್ಯ ಇತ್ತು, ಆ ಹುಡುಗನಲ್ಲಿ ವ್ಯಾಕುಲತೆ ಇತ್ತು. ಇದೇ ಅಲ್ಲಿದ್ದ ನಿಯಮ. ಈಗ ಒಬ್ಬ ವ್ಯಕ್ತಿಗೆ ಒಳ್ಳೆ ಔತಣದ ಊಟ ಹಾಕಬೇಕೆಂದರೆ ಕುಳಿತುಕೊಳ್ಳುವುದಕ್ಕೆ ಒಂದು ಶುಚಿಯಾದ ಆಸನ ಹಾಕಬೇಕು. ಚೆನ್ನಾಗಿ ತೊಳೆದು ಒರೆಸಿದ ಒಂದು ಕುಡಿಬಾಳೆ ಎಲೆ ಹಾಕಬೇಕು. ಶುಭ್ರವಾದ ಲೋಟ ಬಟ್ಟಲುಗಳಿರಬೇಕು. ಊದುಕಡ್ಡಿ ಹಚ್ಚಿ ರಂಗೋಲಿಯ ಚಿತ್ತಾರ ಹಾಕಿದರೆ ಇನ್ನೂ ಚೆನ್ನ. ಆದರೆ ಹೀಗೆ ಶಿಸ್ತಾಗಿ ನಿಯಮ ಪ್ರಕಾರ ವ್ಯವಸ್ಥೆ ಮಾಡಿ ಕಡೆಗೆ ಬಡಿಸುವುದಕ್ಕೆ ಅಡುಗೆಯೇ ಇಲ್ಲದೆ ಹೋದರೆ ಊಟಕ್ಕೆ ಕುಳಿತವನು ಈಗ ಏನನ್ನು ತಿನ್ನಬೇಕು? ಹೋಗಲಿ, ಈಗ ಊಟ ಹಾಕುವವನು ಪಂಚಭಕ್ಷ್ಯ ಪರಮಾನ್ನವನ್ನೇ ತಯಾರಿಸಿದ್ದಾನೆ, ಕುಳಿತುಕೊಳ್ಳುವುದಕ್ಕೆ ರತ್ನಗಂಬಳಿ ಹಾಸಿದ್ದಾನೆ, ಬಾಳೆ ಎಲೆ ಅಲ್ಲ ಚಿನ್ನದ ತಟ್ಟೆಯನ್ನೇ ಇಟ್ಟಿದ್ದಾನೆ, ಬೆಳ್ಳಿಯ ಲೋಟ ಬಟ್ಟಲುಗಳನ್ನೇ ಇಟ್ಟಿದ್ದಾನೆ, ಅದರಲ್ಲಿ ಘಮಘಮಿಸುವ ಭೋಜ್ಯಗಳನ್ನು ಬಡಿಸಿದ್ದಾನೆ ಎಂದುಕೊಳ್ಳೋಣ. ಎಲ್ಲವೂ ಸರಿ. ಆದರೆ ಊಟಕ್ಕೆ ಬಂದವನಿಗೆ ಹಸಿವೆಯೇ ಇಲ್ಲದೆ ಹೋದರೆ? ಈಗ ಸಕಲ ಕ್ರಮ ನಿಯಮಗಳನ್ನು ಅನುಸರಿಸಿ ಬಡಿಸಿದಂತಹ ಈ ಭೋಜ್ಯದಿಂದ ಏನು ಪ್ರಯೋಜನ? ಆದ್ದರಿಂದ ಒಬ್ಬ ಮನುಷ್ಯನಿಗೆ ಊಟ ಹಾಕಬೇಕಾದರೆ ಬಡಿಸುವವನಲ್ಲಿ ಅನ್ನ ಇರಬೇಕು, ಊಟ ಮಾಡುವವನಲ್ಲಿ ಹಸಿವು ಇರಬೇಕು. ಇದೇ ಅಲ್ಲಿಯ ಕ್ರಮ ನಿಯಮ. ಇಲ್ಲಿ ಶ್ರೀಮಾತೆಯವರಲ್ಲಿ ಆಧ್ಯಾತ್ಮಿಕ ಅನ್ನ ಇತ್ತು. ಅವರ ಬಳಿಗೆ ಬಂದವರಲ್ಲಿ ಮುಮುಕ್ಷುತ್ವವೆಂಬ ಹಸಿವು ಇತ್ತು. ಇದರ ಜೊತೆಗೆ ಶ್ರೀಮಾತೆಯವರಲ್ಲಿ ತಾಯ್ತನದ ಔದಾರ್ಯ ತುಂಬಿಕೊಂಡಿತ್ತು. ಸರಿ, ಇನ್ನೇನು ಬೇಕು? ಅವರು ಎತ್ತಿ ಎತ್ತಿ ಬಡಿಸಿದರು. ಶಿಷ್ಯರು ತೃಪ್ತಿಯಾಗುವ ತನಕ ತಿಂದರು. ಇದಕ್ಕಿಂತ ವಿಚಿತ್ರವಾದ ಮತ್ತೊಂದು ಪ್ರಸಂಗವನ್ನು ಭಾನು ತಿಳಿಸುತ್ತಾಳೆ. ಒಮ್ಮೆ ಶ್ರೀಮಾತೆಯವರ ಬಾಲ್ಯದ ಗೆಳತಿಯೊಬ್ಬಳು ಅವರನ್ನು ನೋಡಿಕೊಂಡು ಹೋಗಲು ಬಂದಿದ್ದಳು. ಅವರು ತುಂಬಾ ಸಲುಗೆಯಿಂದ ಆಕೆಯನ್ನು ಪಕ್ಕದಲ್ಲೇ ಮಲಗಿಸಿಕೊಂಡಿದ್ದರು. ಮಾತಿನ ಮಧ್ಯೆ ಆ ಗೆಳತಿ ಮಂತ್ರದೀಕ್ಷೆ ಪಡೆಯಬೇಕೆಂಬ ತನ್ನ ಬಯಕೆಯನ್ನು ಹೇಳಿಕೊಂಡಳು.
ಶ್ರೀಮಾತೆಯವರು ತಕ್ಷಣ ಅಲ್ಲೇ ಮಲಗಿಕೊಂಡಲ್ಲೇ ಆಕೆಗೆ ಮಂತ್ರದೀಕ್ಷೆಯನ್ನು ಕೊಟ್ಟೇ ಬಿಟ್ಟರು. ಇದು ತುಂಬಾ ಆಶ್ಚರ್ಯಕರವೇ ಹೌದು. ಆದರೆ ಪರಮ ಪವಿತ್ರತಾ ಸ್ವರೂಪಿಣಿಯಾದ ಶ್ರೀಮಾತೆಯವರು ಪರಮ ಮಂಗಳಕರವಾದ ಮಂತ್ರವನ್ನು ಮಲಗಿಕೊಂಡಿರುವಾಗ ಕೊಟ್ಟರೂ ಸರಿಯೇ, ನಡೆದಾಡುವಾಗ ಕೊಟ್ಟರೂ ಸರಿಯೇ, ಉಪವಾಸವಿರುವಾಗ ಕೊಟ್ಟರೂ ಸರಿಯೇ, ಉಂಡ ಮೇಲೆ ಕೊಟ್ಟರೂ ಸರಿಯೇ. ಹೀಗೆಂದ ಮಾತ್ರಕ್ಕೆ ಅವರು ಈ ವಿಚಾರಗಳಲ್ಲಿ ಯಾವಾಗಲೂ ಕ್ರಮ ನಿಯಮಗಳನ್ನು ಉಲ್ಲಂಘಿಸುತ್ತಿದ್ದರು ಎಂದಲ್ಲ. ಅಗತ್ಯವೆನಿಸಿದಾಗ ಮಾತ್ರ ಆ ನಿಯಮಗಳನ್ನು ಕೊಂಚ ಬದಿಗೊತ್ತುತ್ತಿದ್ದರು ಅಷ್ಟೇ. ಅಲ್ಲದೆ ತಾವೇ ಕೆಲವು ನಿಯಮಗಳನ್ನು ಹಾಕಿಕೊಂಡದ್ದೂ ಇತ್ತು. ಉದಾಹರಣೆಗೆ, ಕಾಶಿಯು ಶಿವಗುರುವಿನ ಆವಾಸ ಸ್ಥಾನ ಎಂಬ ಭಾವನೆಯಿಂದ ಅವರು ಅಲ್ಲಿರುವಾಗ ಮಂತ್ರದೀಕ್ಷೆ ಕೊಡುತ್ತಿರಲಿಲ್ಲ. ಅಲ್ಲದೆ ಶ್ರೀರಾಮಕೃಷ್ಣರ ಜನ್ಮದಿನದಂದು ಯಾರಿಗೂ ಮಂತ್ರದೀಕ್ಷೆ ಕೊಡುತ್ತಿರಲಿಲ್ಲ. ಆದರೆ ಈ ನಿಯಮಗಳನ್ನು ಅವರು ಸಮಯಾನುಸಾರ ಬದಿಗೊತ್ತಿದ ಸಂದರ್ಭಗಳುಂಟು. ಉದಾಹರಣೆಗೆ, ಅವರು ಮದ್ರಾಸಿಗೆ ಹೋಗಿದ್ದಾಗ ಶ್ರೀರಾಮಕೃಷ್ಣರ ಜನ್ಮದಿನದಂದೇ ಇಬ್ಬರಿಗೆ ಮಂತ್ರದೀಕ್ಷೆ ಕೊಟ್ಟಿದ್ದರು. ಮತ್ತೊಮ್ಮೆ ಅವರು ಜಯರಾಂಬಾಟಿಯಲ್ಲಿರುವಾಗ ಒಬ್ಬ ಯುವಕ ಶ್ರೀರಾಮಕೃಷ್ಣರ ಜನ್ಮದಿನದಂದೇ ಮಂತ್ರದೀಕ್ಷೆ ಪಡೆಯಬೇಕೆಂದು ಬಯಸಿ ಬಂದಿದ್ದ. ಆದರೆ ಆ ದಿನ ಅವರಿಂದ ದೀಕ್ಷೆ ಸಿಗಲಾರದು ಎಂದು ತಿಳಿದಾಗ ಅವನು ಶ್ರೀರಾಮಕೃಷ್ಣರ ಜನ್ಮದಿನದಂದು ಮಂತ್ರದೀಕ್ಷೆ ಪಡೆಯದಿದ್ದರೆ ತಾನು ಹತಭಾಗ್ಯನೇ ಸರಿ, ಅಲ್ಲದೆ ಈಗ ದೀಕ್ಷೆ ದೊರೆಯದಿದ್ದರೆ ಮುಂದೆ ಅದನ್ನು ಪಡೆಯಬಲ್ಲೆನೆಂಬ ನೆಚ್ಚಿಕೆ ಇಲ್ಲ ಎಂದು ಗೋಳಾಡಿದ. ಏಕೆಂದರೆ ಆತ ರೋಗಿಷ್ಟ. ಶ್ರೀಮಾತೆಯವರನ್ನು ಮತ್ತೊಮ್ಮೆ ಸಂಧಿಸಿಯೇನೆಂಬ ನಂಬಿಕೆ ಅವನಿಗಿರಲಿಲ್ಲ. ಅವನ ಕರುಣಾಪೂರ್ಣ ಯಾಚನೆ ಶ್ರೀಮಾತೆಯವರ ಮನ ಕರಗಿಸಿತು. ಅವನು ಹೆಚ್ಚು ಓದು ಬರಹ ಬಲ್ಲವನೂ ಅಲ್ಲ, ಅನುಕೂಲಸ್ಥನೂ ಅಲ್ಲ, ಸಾಲದಕ್ಕೆ ಅಂತ್ಯಜ. ಅಂಥ ಒಬ್ಬ ಅತಿ ಸಾಧಾರಣ ವ್ಯಕ್ತಿಗೋಸ್ಕರ ಅವರು ತಮ್ಮ ನಿಯಮವನ್ನು ಮೀರಿ ನಡೆಯಬೇಕೇ? ಶ್ರೀಮಾತೆಯ ಸೇವಕರಾದ ಬ್ರಹ್ಮಚಾರಿಗಳು ಕೂಡ ಹಾಗೆ ಮಾಡಬಾರದು ಎಂದೇ ಅವರನ್ನು ವಿನಂತಿಸಿಕೊಂಡರು. ಆದರೆ ಶ್ರೀಮಾತೆಯವರು ಭಕ್ತನ ಆಂತರ್ಯವನ್ನು, ವ್ಯಾಕುಲತೆಯನ್ನು ಪರಿಗಣಿಸುವವರೇ ಹೊರತು ಆತನ ಜಾತಿ, ವಿದ್ಯೆ, ಸ್ಥಿತಿಗತಿಗಳನ್ನಲ್ಲ. ಅವನ ವ್ಯಾಕುಲತೆಗೆ ಮಣಿದು ಅವರು ತಮ್ಮ ಸಂಕಲ್ಪವನ್ನೂ ಬದಿಗೊತ್ತಿ ಅವನಿಗೆ ಮಂತ್ರದೀಕ್ಷೆಯ ಅನುಗ್ರಹ ಮಾಡಿದರು.